ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವಾಗ ದೇವರು ಕಂಡ್ರೆ ಭಯ ಆಗತ್ತೆ, ಯಾವಾಗ ದೇವರು ಕಂಡ್ರೆ ಭಯ ಆಗಲ್ಲ, ಯಾಕೆ ದೇವ್ರನ್ನ ಕಂಡ್ರೆ ಭಯ ಪಡ್ಬೇಕು, ಯಾಕೆ ದೇವ್ರನ್ನ ಕಂಡ್ರೆ ಭಯ ಪಡಬಾರ್ದು, ಈ ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ದೇವ್ರ ಕಂಡ್ರೆ ಯಾವಾಗ ಭಯ ಆಗತ್ತೆ? ಇದು ಸರಳವಾಗಿ ಗೊತ್ತಾಗ್ತಕ್ಕಂಥ ವಿಧಾನ. ಯಾವಾಗ ಮನುಷ್ಯ ತನ್ನನ್ನ ತಾನು ಪತ್ತೆ ಮಾಡ್ಕೊಂಡಿರೋದಿಲ್ಲ, ಮನುಷ್ಯ ತನ್ನ ಅಸ್ತಿತ್ವದ ಬಗ್ಗೆ ಆಲೋಚನೆ ಮಾಡಲ್ಲ, ಮನುಷ್ಯ ತನ್ನ ಶಕ್ತಿಯ ಬಗ್ಗೆ ಚಿಂತನೆ ಮಾಡಲ್ಲ, ಮನುಷ್ಯ ತನ್ನನ್ನ ತಾನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಭಗವಂತನನ್ನ ನಂಬಿ ನಡೆಯಲ್ಲ. ಯಾವಾಗ ಭಗವಂತನಿಂದ ನಾನು ಬೇರೆ, ಭಗವಂತನಿಗೂ ನನಗೆ ಸಂಬಂಧನೇ ಇಲ್ಲ ಅನ್ನುವ ರೀತಿಯಾಗಿ ತನ್ನನ್ನ ಬೇರ್ಪಡಿಸ್ಕೊಂಡಿರ್ತಾನೆ. ಅಂತ ಸಂದರ್ಭದಲ್ಲಿ ಮನುಷ್ಯ ತಪ್ಪು ಮಾಡ್ತಾನೆ, ಸಮಸ್ಯೆಗಳನ್ನು ಮಾಡ್ಕೋತಾನೆ, ಅವನಿಗೂ ಕಂಟಕ ಆಗ್ತಾನೆ, ಲೋಕಕ್ಕೂ ಕೂಡ ಕಂಟಕ ಆಗ್ತಾನೆ. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು. ಯಾವಾಗ ತಪ್ಪು ಕಾರ್ಯಗಳನ್ನ ಮಾಡ್ತಾನೆ, ಲೋಕಕಂಟಕನಾಗ್ತಾನೆ, ತನ್ನನ್ನ ತಾನು ತಿಳಿಲಿಕ್ಕೆ ಹೋಗಲ್ಲ, ದೈವದ ಬಗ್ಗೆ ತಿಳಿಲಿಕ್ಕೆ ಹೋಗಲ್ಲ, ತನ್ನ ಭಗವಂತನ ಸಂಬಂಧದ ಬಗ್ಗೆ ತಿಳಿಲಿಕ್ಕೆ ಹೋಗಲ್ಲ, ಆಚರಣೆಗಳನ್ನ ತಿಳಿಲಿಕ್ಕೆ ಹೋಗೋದಿಲ್ಲ, ತನ್ನ ಮನಸ್ಸಿಗೆ ಬಂದಂತೆ ಭೌತಿಕ ಜೀವನವನ್ನ ನಡೆಸ್ತಾನೆ, ತನ್ನ ಮನಸ್ಸಿಗೆ ಬಂದಂತೆ ನಡೀತಾನೆ, ನುಡಿತಾನೆ, ಮಾಡಬಾರದು ಕೆಲಸವನ್ನು ಮಾಡ್ತಾನೆ. ಅಂತ ಸಂದರ್ಭದಲ್ಲಿ ಭಗವಂತನನ್ನ ಕಂಡ್ರೆ ಭಯವಾಗುತ್ತೆ. ಯಾವಾಗ ಭಯವಾಗುತ್ತೆ? ಯಾವಾಗ ಮನುಷ್ಯ ತನ್ನನ್ನ ತಾನು ಕಂಡುಕೊಳ್ಳದೆ ಆತ್ಮ ಪರಮಾತ್ಮನ ಸ್ವರೂಪ ಸ್ಥಿತಿಯ ಬಗ್ಗೆ ತಿಳಿದೆ ತನ್ನ ಸ್ವೇಚ್ಛಾಚಾರದಂತೆ ನಿರ್ಬಂಧಗಳೆಲ್ಲವನ್ನೂ ಕೂಡ ತೊಡೆದು ಹಾಕಿ ತನ್ನ ಇಚ್ಛೆಯಂತೆ ಮದವೇರಿದ ಆನೆಯಂತೆ ಯಾವಾಗ ನಡ್ಕೋತಾನೆ, ಆಗ ತಪ್ಪುಗಳಾಗತ್ತೆ. ಇನ್ನೊಂದು ಜೀವಕ್ಕೆ ತಪ್ಪುಗಳು ಎಲ್ಲಿಂದ ಬರುತ್ತೆ? ಇನ್ನೊಂದು ಜೀವಕ್ಕೆ ಹಾನಿ ಮಾಡ್ತಾನೆ. ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಹಾನಿಯನ್ನು ಉಂಟು ಮಾಡ್ತಾನೆ. ಆಗ ಭಯವಾಗುತ್ತೆ. ಯಾಕೆ ಭಯವಾಗುತ್ತೆ? ಜೀವಾತ್ಮ ಎಂಬತಕ್ಕಂಥದ್ದೇನಿದೆ, ನಾನು ತಪ್ಪು ಮಾಡಿದ್ದೇನೆ ಅಂತ ಗೊತ್ತಾಗ್ಬಿಡುತ್ತೆ. ಆ ನನ್ನಂತೆ ಅವನು, ಅವನಿಗೆ ನಾನು ತೊಂದರೆ ಕೊಟ್ಬಿಟ್ನಲ್ಲ, ಭಗವಂತ ಈಗ ಬಿಡೋದಿಲ್ಲ ನಾನು. ಜೀವಾತ್ಮ ಗೊತ್ತಿರುತ್ತೆ ಬುದ್ಧಿ. ಆಗೇನಾಗುತ್ತೆ? ಆಗ ಭಗವಂತನ ಎದುರಿಗೆ ಹೋಗೋದಕ್ಕೆ, ಭಗವಂತ ಇದ್ದಾನೆ ಅಂತ ಒಪ್ಕೊಳ್ಳೋದಕ್ಕೂ ಭಯ ಆಗತ್ತೆ ಮನುಷ್ಯರಿಗೆ. ಯಾವಾಗ ಭಯ ಆಗಲ್ಲ? ಯಾವಾಗ ಮನುಷ್ಯ ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲದಿದ್ದಂತಹ ಪಕ್ಷದಲ್ಲೂ ತನಗೂ ಕೂಡ ನೋವಾಗದಂತೆ, ಇತರರಿಗೂ ಕೂಡ ನೋವಾಗದಂತೆ ತನ್ನನ್ನ ತಾನು ಸುಭಿಕ್ಷೆಯಾಗಿ ಇಟ್ಕೊಂಡಿರ್ತಾನೆ. ಅಂತ ಸಂದರ್ಭದಲ್ಲಿ ಭಗವಂತ ಕೂಡ ಭಯ ಎಂಬತಕ್ಕಂಥದ್ದನ್ನ ಆ ಮನುಷ್ಯನ ಸುತ್ತಮುತ್ತ ಆವರಿಸದಂತೆ ನೋಡ್ಕೋತಾರೆ. ಭಯ ಅಂದ್ರೆ ಅಗೋಚರ ಶಕ್ತಿ, ಭಯ ಅಂದ್ರೆ ಅದಕ್ಕೆ ಅಸ್ತಿತ್ವ ಇದೆ. ಅಸ್ತಿತ್ವ ಇದ್ದಂತ ಪಕ್ಷದಲ್ಲಿ ಎಲ್ಲಿ ಹುಡುಕುತ್ತೆ? ಕಲಿ ಅಂದ್ರೆ ಕಲಿಯುಗ. ಮಹಾರಾಜ ಶ್ರೇಷ್ಠರಲ್ಲಿ, ಪರೀಕ್ಷಿತ ಮಹಾರಾಜ ಶ್ರೇಷ್ಠರಲ್ಲಿ ಸ್ಥಾನವನ್ನು ಕೇಳ್ತಾರೆ, ಕಲಿಯುಗದಲ್ಲಿ ನನಗೆ ಸ್ಥಾನ ಬೇಕು ಅಂತ.
ಆ ಸ್ಥಾನಮಾನ ಕೇಳಿದಂತ ಸಂದರ್ಭದಲ್ಲಿ ನಾಲ್ಕು ಜಾಗ, ಜೂ ಜೂ ಆಡ್ತಕ್ಕಂಥದ್ದು, ವೇಶ್ಯಾವಟಿಕೆಯನ್ನು ಮಾಡ್ತಕ್ಕಂಥದ್ದು, ಕಾರ್ಡ್ಸ್ ಆಡ್ತಕ್ಕಂಥದ್ದು, ಇನ್ನಿತ್ಯಾದಿ ಮೋಸ ಮಾಡ್ತಕ್ಕಂಥ ಯಾವುದು ಜಾಗಗಳಿರ್ತಾವ ಅಂತ ಜಾಗಗಳಲ್ಲಿ ಹೋಗು, ಅಲ್ಲಿ ಹೋಗಿರುವಂತ ಕೊಡ್ತಾರೆ. ಎಲ್ಲ ನಮ್ಮ ಕುಟುಂಬ ಜಾಸ್ತಿ ಇದೆ, ಅದು ಜಾಗ ಸಾಕಾಗೋದಿಲ್ಲ, ನೀವು ಇನ್ನೊಂದ್ ಸ್ವಲ್ಪ ಜಾಗ ಕೊಡಿ ಅಂತ ಕೇಳಿದಾಗ ಸ್ವರ್ಣದಲ್ಲಿ ಕೊಡ್ತಾರೆ. ಅಂದ್ರೆ ಅವ್ಯಕ್ತವಾಗಿ ಇರ್ತಕ್ಕಂಥದ್ದು, ವ್ಯಕ್ತವಾಗಿರ್ತಕ್ಕಂಥದ್ದಲ್ಲ ಇದು, ಅವ್ಯಕ್ತವಾಗಿರ್ತಕ್ಕಂಥದ್ದು. ಹಾಗಾಗಿ ಭಯ ಎಂಬತಕ್ಕಂಥದ್ದು ಕೂಡ ಅಸ್ತಿತ್ವ ಇದೆ, ಆದ್ರೆ ಅವ್ಯಕ್ತ ರೂಪದಲ್ಲಿದೆ. ಯಾರು ಹಾನಿಕಾರಕ ಕಾರ್ಯವನ್ನು ಮಾಡ್ತಾರೆ ಅವರ ದೇಹದಲ್ಲಿ, ಅವರ ಜೀವನದಲ್ಲಿ ಪ್ರವೇಶವನ್ನು ಮಾಡಿ ಕಾರ್ಯವನ್ನು ಮಾಡುತ್ತೆ, ತನಗೆ ಇಷ್ಟ ಬಂದಂತೆ ನಡೆಯುತ್ತೆ. ಆಗ ಮನುಷ್ಯನಿಗೆ ಭಯ ಆಗುತ್ತೆ. ಉತ್ತಮವಾದಂಥ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಮನುಷ್ಯನಿಗೆ ಭಯ ಆಗೋದಿಲ್ಲ. ಆಗ ಭಗವಂತನ ಕಂಡ್ರೆ ಭಯ ಆಗೋದಿಲ್ಲ. ಯಾರು ತಪ್ಪು ಮಾಡೋದಿಲ್ಲ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಭಯ ಆಗೋದಿಲ್ಲ, ಭಯ ಬರೋದಿಲ್ಲ. ಭಯಕ್ಕೆ ಭಯದ ಪ್ರವೇಶಕ್ಕೆ ಅವಕಾಶ ಇರೋದಿಲ್ಲ. ಮನುಷ್ಯನ ದೇಹದಲ್ಲಿ, ಮಾತಿನಲ್ಲಿ, ನಡೆನುಡಿನಲ್ಲಿ ಭಯ ಆ ಮನುಷ್ಯನನ್ನು ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಭಯ ಮನುಷ್ಯನನ್ನು ಕೂಡ ಸೇರ್ಬೇಕಂದ್ರೆ ಅವನಿಂದ ಏನಾದ್ರು ತಪ್ಪಾಗಿರುತ್ತೆ. ಮನುಷ್ಯನಿಗೆ ಯಾರಿಗೆ ಭಯ ಆಗತ್ತೆ, ಹೆದರಿಕೆ ಆಗತ್ತೆ, ಅವರು ತಪ್ಪನ್ನ ಅವಶ್ಯವಾಗಿ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಭಗವಂತನ ಕಂಡ್ರೆ ಭಯ ಆಗ್ತಕ್ಕಂಥದ್ದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಯಾರು ಕೂಡ ಭಯ ಪಡೋದಿಲ್ಲ. ಅವ್ರಿಗೆ ಆಚರಣೆ ಬರುತ್ತೋ ಆಚರಣೆ ಬರೋದಿಲ್ವೋ, ಭಗವಂತನ ಜೊತೆ ನಡ್ಕೊಳ್ಳಿಕ್ ಬರುತ್ತೋ ನಡ್ಕೊಳ್ಳಿಕ್ ಬರೋದಿಲ್ವಾ. ಈಗ ಬೇಕಾದ್ರೆ ನೀವು ದೇವಸ್ಥಾನಗಳಲ್ಲಿ ನೋಡಿ, ಯಾವುದೇ ಈ ಹಿಂದಿನ ಕಾಲದ ದೇವಸ್ಥಾನಗಳನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಅಲ್ಲಿ ನೀರೇ ಇರೋದಿಲ್ಲ. ಹಾಗೆ ಸ್ವಾಹ ಅಂತಾನೂ ಅನ್ನೋದಿಲ್ಲ, ಹಾಗೆ ಹೋಗ್ತಾರೆ, ಬರ್ತಾರೆ, ಪೂಜೆ ಮಾಡ್ತಾರೆ. ದೇವ್ ದೇವಸ್ಥಾನಗಳು ಇನ್ನೂ ಉಳಿದಿದ್ದಾವೆ, ಆಚರಣೆಗಳು ಕ್ರಮಬದ್ಧವಾಗಿ ಆಗ್ಬೇಕು, ಆದ್ರೂ ಕೂಡ ದೇವಸ್ಥಾನಗಳು ಇನ್ನೂ ಉಳಿದಿದ್ದಾವೆ. ಆ ತರ ಎಲ್ಲ ಭಗವಂತ ದೂಷಿಸೋದಾದ್ರೆ, ತೊಂದರೆ ಕೊಡೋದಾಗಿದ್ರೆ ಅಥವಾ ಶಿಕ್ಷಿಸೋದಾಗಿದ್ರೆ ಅಲ್ಲಿ ಇರ್ತಾ ಇರ್ಲಿಲ್ಲ. ಅಂದ್ರೆ ಮಕ್ಕಳ ಆಚರಣೆಯನ್ನ ನೋಡೋದಿಲ್ಲ ಮುಖ್ಯವಾಗಿ, ಅವರ ಮನಸ್ಥಿತಿಯನ್ನು ನೋಡ್ತಾರೆ, ಅವರ ಗುಣಲಕ್ಷಣಗಳನ್ನ ನೋಡ್ತಾರೆ, ಅವರ ಭಾವವನ್ನ ನೋಡ್ತಾರೆ. ಆ ರೀತಿಯಾಗಿ ಇದು ಬಂದಂತಹ ಪಕ್ಷದಲ್ಲೂ, ಆ ರೀತಿಯಾದಂತಹ ಆಚರಣೆ ಮಾಡ್ಕೊಂಡು ಬಂದಂತಹ ಪಕ್ಷದಲ್ಲೂ ಯಥಾಶಕ್ತಿ ಮತ್ತೆ ತನಗೆ ಬುದ್ಧಿಗೆ ತಿಳಿದಂತ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ಆ ಅಲ್ಲಿಂದ ದೇವಸ್ಥಾನದಿಂದ ಮನೆಗೆ ತೆರಳ್ತಾರೆ. ಆಗ ಅವರಿಗೆ ಸ್ವಲ್ಪ ಕೂಡ ಭಯ ಆಗೋದಿಲ್ಲ. ಯಾಕೆ? ಅವರಲ್ಲಿ ಏನು ಕಲುಷಿತ ಕಾರ್ಯ ಮಾಡಿರೋದಿಲ್ಲ, ಹಾನಿಕಾರಕ ಕಾರ್ಯ ಮಾಡಿರೋದಿಲ್ಲ. ಅವರು ದೈವಿಕ ಕಾರ್ಯಗಳನ್ನ ತನ್ನ ಮನಸ್ಸಿಗೆ ತೋಚಿದಂತೆ ಸಮಾಧಾನ, ನನ್ನ ಆತ್ಮಕ್ಕೆ ಸಮಾಧಾನ ಆಗಿದೆ, ನಾನು ಮಾಡಿದ ಕಾರ್ಯ ನನ್ನ ಆತ್ಮಕ್ಕೆ ಸಮಾಧಾನ. ಆ ತರ ಯಾರು ಕಾರ್ಯ ನಡ್ಕೋತಾರೆ ಅವರಿಗೆ ಭಯ ಆಗೋದಿಲ್ಲ, ಭಯ ಅವರ ಜೀವನದಲ್ಲಿ ಪ್ರವೇಶ ಮಾಡೋದು. ಯಾವ ಕಾರಣಕ್ಕೆ ಭಗವಂತನೊಂದಿಗೆ ಹೆದರಬೇಕು? ಯಾರು ತನ್ನನ್ನ ತಾನು ಪ್ರೀತಿಸುವಂತೆ, ತನಗೆ ಹಾನಿಯಾಗಬಾರ್ದು ಅಂತ ಯಾರು ಆಲೋಚನೆ ಮಾಡ್ತಾರೆ, ಅವರು ಇತರರಿಗೂ ಕೂಡ ಅವರು ನನ್ನಂತೆ, ನಾನು ಅವರಿಗೆ ಹಾನಿ ಮಾಡಬಾರ್ದು, ನಾನು ಅವ್ರಿಗೆ ಒಳಿತ್ ಮಾಡ್ದಿದ್ರು ಪರವಾಗಿಲ್ಲ, ಕೆಡುಕು ಮಾಡಬಾರ್ದು, ಈ ಭಾವದಲ್ಲಿದ್ದಂತಹ ಪಕ್ಷದಲ್ಲಿ ಸರಿ. ಇದಕ್ಕೆ ವಿರುದ್ಧವಾಗಿ ಅವರು ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಯಾವಾಗ ಭಯ ಪಡ್ಬೇಕು? ತಪ್ಪು ಮಾಡಲಿಕ್ಕೆ ಭಯ ಪಡ್ಬೇಕು. ಭಗವಂತ ಇದ್ದಾನೆ, ದಂಡನೆ ಕೊಡ್ತಾನೆ, ಭಗವಂತ ಇದ್ದಾನೆ, ಶಿಕ್ಷೆ ಕೊಡ್ತಾನೆ. ಅದರಿಂದಾಗಿ ನನ್ನಂತೆ ಅವನು, ಅವನಂತೆ ನಾನು, ನಾನು ನೋವು ಬಾಧೆಯನ್ನು ಕೊಡಲಿಕ್ಕೆ ನನಗೆ ಹಕ್ಕಿಲ್ಲ ಅಂತ ಯಾವಾಗ ತಿಳ್ಕೊತಾನೆ ಆಗ ಅವನು ಸುಭಿಕ್ಷೆ. ತಪ್ಪು ಮಾಡಿದಂತಹ ಪಕ್ಷದಲ್ಲಿ ಭಗವಂತನಿಗೆ ಹೆದರ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಯಾವಾಗ ಹೆದರಬಾರ್ದು? ತನ್ನ ಕಾಯ ವಾಚ ಮನಸ್ಸ ಕರ್ಮಣ ಅಂತ ನಾವೇನ್ ಹೇಳ್ತೀವಿ ಕಾರ್ಯದಲ್ಲಿ, ಶ್ರದ್ಧೆ ಇದ್ದು ನಿಷ್ಠೆ ಇದ್ದು ಧರ್ಮ ಉತ್ತಮೋತ್ತಮವಾದಂತಹ ಆಚರಣೆಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಆಗ ಭಗವಂತನ ಜೊತೆ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಯಾವಾಗ ಭಯ ಪಡ್ಬೇಕು? ತಪ್ಪು ಮಾಡಿದ್ರೆ ಭಯ ಪಡ್ಬೇಕು. ಯಾವಾಗ ಭಯ ಪಡ್ಬೇಕು? ಮನಸ್ಸಿನಲ್ಲಿ ಕುಹಕ ವಿಚಾರಗಳು, ಅನಿಷ್ಟ ವಿಚಾರಗಳು, ಹಾನಿಕಾರಕ ವಿಚಾರಗಳು, ಅದು ಕೇವಲ ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕಂತಲ್ಲ, ತಾನಾಗೆ ತೊಂದರೆ ಕೊಡ್ತಕ್ಕಂಥವಕ್ಕೂ ಕೂಡ ಆಹ್ವಾನ ಕೊಡೋದು ಕೂಡ ಅದು ಬಾಧೆಯೇ. ಆಗ ಅವನು ಭಯ ಪಡಬೇಕು. ಕೆಟ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಭಯ ಪಡಬೇಕು. ಒಳ್ಳೆ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಹೀಗೆ ಯಾವಾಗ ದೇವರು ಕಂಡ್ರೆ ಭಯ ಆಗತ್ತೆ, ಯಾವಾಗ ದೇವರು ಕಂಡ್ರೆ ಭಯ ಆಗೋದಿಲ್ಲ. ಯಾವಾಗ ಮನುಷ್ಯ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಥಾ ಪ್ರಕಾರವಾಗಿ ಕಾರ್ಯವನ್ನು ಮಾಡ್ತಾರೆ, ಆಗ ಭಗವಂತ ದಾರಿಯನ್ನು ಕೂಡ ಪ್ರಶಸ್ತಗೊಳಿಸ್ತಾರೆ. ಆಗ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಹೀಗೆ ನಾಲ್ಕು ಸ್ಥಿತಿಗಳಲ್ಲೂ ಕೂಡ ನಾವು ಈ ಒಂದು ದೈವಿಕ ಮನುಷ್ಯ ವರ್ಗದ ಕಾರ್ಯಾಚರಣೆ ವಿಚಾರಗಳನ್ನ ನೋಡ್ಬೋದು. ಇದೆಲ್ಲ ಮನುಕುಲಕ್ಕೆ ಕೂಡ ಏಕಕಾಲದಲ್ಲಿ ಕೂಡ ಪ್ರಸ್ತುತ ಆಗುತ್ತೆ. ಯಾವಾಗ ದೇವ್ರ ಕಂಡ್ರೆ ಭಯ ಆಗತ್ತೆ, ಯಾವಾಗ ದೇವ್ರ ಕಂಡ್ರೆ ಭಯ ಆಗಲ್ಲ. ಯಾಕೆ ದೇವ್ರ ಕಂಡ್ರೆ ಭಯ ಪಡ್ಬೇಕು, ಯಾಕೆ ದೇವ್ರ ಕಂಡ್ರೆ ಭಯ ಪಡಬಾರ್ದು? ಭಯ ಪಡ್ದಕ್ಕಂಥ ಕಾರ್ಯಗಳು ಯಾವುದು, ಭಯ ಪಡೆದಿರ್ತಕ್ಕಂಥ ಇರ್ಲಿಕ್ಕೆ ಕಾರ್ಯಗಳೇನು? ಇಷ್ಟು ವಿಷಯವನ್ನು ತಿಳ್ಕೊಂಡಂತಹ ಪಕ್ಷದಲ್ಲಿ ಅವಶ್ಯವಾಗಿ ಮನುಷ್ಯನ ಮತ್ತೆ ಭಗವಂತನ ಬಾಂಧವ್ಯ ಎಂತಕ್ಕಂಥದ್ದು ತುಂಬಾ ಚೆನ್ನಾಗಿರುತ್ತೆ. ತಪ್ಪುಗಳಿಗೆ ಅವಕಾಶ ಇರೋದಿಲ್ಲ, ಸರಿ ಕಾರ್ಯಗಳಿಗೆ ಅವಕಾಶ ಇರುತ್ತೆ. ಅಂತ ಸಂದರ್ಭದಲ್ಲಿ ಮನುಷ್ಯ ಧರ್ಮಯುತವಾಗಿ ಧೈರ್ಯವಾಗಿ ಇರ್ತಾರೆ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡುವಂಥದ್ದಂತ ಮತ್ತೆ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೊಡಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು ಜೀವನ ವಾಹನನ ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆ ಅಂಗಡಿ ಮುಂಗಟ್ಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಜೊತೆಗೆ ಆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ವಿಧಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ. ಹಾಗೆ ನಿಮ್ಮ ಸಮಸ್ಯೆಗಳು ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ವಿಡಿಯೋಗಳನ್ನ ಮಾಡ್ತಕ್ಕಂಥ ವಿಷಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಕೂಡ ಆ ಈ ಮುಂಚೆ ಆಗಿಲ್ಲ, ಈಗ ನೀವು ಮಾಡಿರ್ತಕ್ಕಂಥ ಕಮೆಂಟ್ ಸೂಕ್ತವಾಗಿದೆ ಅನ್ನೋಂಥ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ವಿಡಿಯೋಸ್ ಕೂಡ ಬರ್ತವೆ. ಆ ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.